ರಾಜತಾಂತ್ರಿಕ ಇಸ್ರೇಲ್ ರಾಜತಾಂತ್ರಿಕ ಇಲ್ಲನ, ಇಸ್ರೇಲ್ಗೆ ಅಮೇರಿಕ ಅಂಜಿಕೆ ಇಲ್ಲನ. ಅಮೇರಿಕನ ಅಂಜಿಸ್ತಾರೆ ಇಸ್ರೇಲ್ದವ್ರು. ನಾವ್ಯಾಕೆ ಇಸ್ರೇಲ್ ಆಗ್ಬಾರ್ದು ಈ ದೇಶದವ್ರು?
ಅಲ್ಲಿ ದೇಶಭಕ್ತರು ಭಾಳ ಅದಾರ ಸರ್. ಅಲ್ಲೆಲ್ಲರೂ ದೇಶದ ಪರವಾಗಿನೇ ಇರ್ತಾರೆ.
ಅಲ್ಲಿ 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 ತಾಯ್ಗಂಟ್ರ ಸಂಖ್ಯೆ ಕಡಿಮೆ ಐತಿ, ಇಲ್ಲಿ ತಾಯ್ಗಂಟ್ರ ಸಂಖ್ಯೆ ಹೆಚ್ಚು.
ನಮ್ಮಲ್ಲಿ ಇಲ್ಲ.
ಈ ದೇಶದ ಅನ್ನ ತಿಂತಾರ. ಅವ್ರಕ್ಕಿಂತ ನಾಲಾಯಕ ನಮ್ಮ ಹಿಂದೂಗಳು ಕೆಲವೊಂದು ಮಂದಿ ಅದಾರ. ಇವ್ರ ಮೊದಲು ಮೆಟ್ಲಿ ಹೊಡಿಬೇಕು ಯಾರನ್ನ? ಈ ಕಾಂಗ್ರೆಸ್ನಾಗಿರೋ ಹಿಂದೂಗಳು. ಮೊನ್ನೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾನ, ಸಿಂಧೂರ ತಳಿ ಇಟ್ಟಿದ್ದು ತಪ್ಪಿದ್ದು ಒಂದು ಹಿಂದೂ ಧರ್ಮದ ಸಂಕೇತ. ನಮ್ಮ ದೇಶನೇ ಹಿಂದೂ ಧರ್ಮದ ಬಹುಸಂಖ್ಯೆ ಉಳ್ಳಂತ ಜಗತ್ತಿನ ನಮ್ದು ಇರೋದು ಒಂದೇ. ನಾವು ಹಿಂದೂಗಳ ಪರವಾಗಿನೇ ಇರ್ಬೇಕು. ಮುಸ್ಲಿಮರಿಗೆ ಗಾಂಧಿ ಕೊಟ್ಬಿಟ್ಟ, ನಾವು ಪಾಲನ್ ಮಾಡ್ಯಾನ, ನೀವು ಮುಸ್ಲಿಮರೆಲ್ಲ ಹೋಗ್ರಪ್ಪ ಎಲ್ಲಿಗೆ? ಪಾಕಿಸ್ತಾನ. ಗಾಂಧಿ ಮಾಡಿ ತಪ್ಪಲ್ರಿ. ಗಾಂಧಿ ಹುಟ್ಟಿಸಿದ ಕೂಸನೇ ಪಾಕಿಸ್ತಾನ. ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲವ ಗಾಂಧಿ. ಗಾಂಧಿ ಯಾವ ರಾಷ್ಟ್ರಪಿತ? ಪಾಕಿಸ್ತಾನ. ಅಲ್ಲಿ ಒಂದರ ಮೂರ್ತಿ ಅದಾನ ಗಾಂಧಿ. ಇಲ್ಲೆಲ್ಲ ನಾವು ನೋಡಿ ಓಣಿಗೆ ಒಂದು ಕೂರಿಸ್ತೀವಿ ನಾವು ಗಾಂಧಿದು. ಯಾವ ದೇಶ ಹೊಡೆದ ಅಂತ ಕೂರಿಸ್ತೀವಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ರನ್ನ ಬ್ರಿಟಿಷರು ಕೊಟ್ಟವ್ರು ಯಾರು? ಇದೇ ನೆಹರು ಅಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಏನು ಹೇಳಿದ್ರು? ಪಾಕಿಸ್ತಾನ ಒಡ್ಕೊಳ್ಳಕ್ಕೆ ವಲ್ಲಭಾಯ್ ಪಟೇಲ್ರು ಅಂಬೇಡ್ಕರ್ ವಿರೋಧಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಾರ the partition of Pakistan ಅಂತೇಳಿ 1942 ಒಂದು ಪುಸ್ತಕ ಬರ್ದಾರ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ತಾರ, ಭಾರತವನ್ನ ಎರಡು ರಾಷ್ಟ್ರಗಳಾಗಿ ಮಾಡುವಂಥದ್ದಕ್ಕೆ ನಂದು ವಿರೋಧ ಇದೆ. ಒಂದ್ ವೇಳೆ ನೀವು ಒಂದ್ ವೇಳೆ ಗಾಂಧಿ ಬಗ್ಗೆ ಬಹಳ ವಿರೋಧ ಇರ್ತೈತೆ ಅಂಬೇಡ್ಕರ್ ಅವ್ರು. ಗಾಂಧಿಯವ್ರ ಬಗ್ಗೆ ಹೇಳ್ಯಾರ ಅಂಬೇಡ್ಕರ್, ಇರೋ ರಾಷ್ಟ್ರಪಿತ ಅನ್ಬೇಡ್ರಿ, ಮಹಾತ್ಮ ಅನ್ಬೇಡ್ರಿ. ಮಹಾತ್ಮ ಮತ್ತು ರಾಷ್ಟ್ರಪಿತ ಅನ್ನುವಂಥ ಶಬ್ದಗಳಿಗೆ ಗಾಂಧಿ ಯೋಗ್ಯ ಇಲ್ಲ. ಇದು ಯಾರು ಹೇಳ್ಯಾರ? ಬಾಬಾ ಸಾಹೇಬ್ ಅಂಬೇಡ್ಕರ್. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ, ನೀವು ಒಡಿಲಾಕತ್ತಿ ದೇಶ ಎದಕ್ಕಂದ್ರ ನೆಹರೂನ್ ಪ್ರಧಾನಮಂತ್ರಿ ಮಾಡ್ಲಕ್. ಅವ್ ಮೊಹಮ್ಮದ್ ಅಲಿ ಜಿನ್ನಾ ಏನತ್ತಾನ, ನನಗೆ ಪ್ರಧಾನಮಂತ್ರಿ ಮಾಡತ್ತಾನ. ಅವ್ ನೆಹರೂಗ್ ಅವ್ರಿಗೆ ಜಗಳ ಆಗ್ತದೆ ಗಾಂಧಿ ಮುಂದೆ. ಅದಕ್ಕೆ ಪಾಕಿಸ್ತಾನ ಅವ್ರಿಗೊಂದು ಹೊಡೆದು ಕೊಡ್ತಾನ ಗಾಂಧಿ. ಈ ಕಡೆ ನೆಹರೂನ್ ಪ್ರಧಾನಮಂತ್ರಿ ಮಾಡುವಂಥ ಕಾರ್ಯ ಆಗದ್ರಿಂದ ಅವಾಗ ಅಂಬೇಡ್ಕರ್ ಹೇಳ್ತಾರ, ಅವರೇ ಬುಕ್ಕ ಬರ್ದಾರ ಸ್ವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಂತ ಬುಕ್ಕನೇ ಬರ್ದ ಅದ್ರಾಗ ಹೇಳ್ತಾರ, ಭಾರತವನ್ನ ಎರಡು ರಾಷ್ಟ್ರಗಳನ್ನಾಗಿ ನೀವು ಜಾತಿ ಆಧಾರ ಧರ್ಮ ಆಧಾರಿತವಾಗಿ ದೇಶ ಹೊಡಿಲಾಕತ್ತೀರಿ. ಒಂದ್ ವೇಳೆ ಧರ್ಮಾಧಾರಿತವಾಗಿ ದೇಶ ಹೊಡೆಯುವುದೇ ಇದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವ ಕೊನೆ ಹಿಂದೂ ಭಾರತಕ್ಕೆ ಬರಬೇಕು. ಇದು ಅಂಬೇಡ್ಕರ್ ಹೇಳಿದ್ದು. ಯಾಕನ್ನೋಂಥ ರೀಸನ್ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಏನ್ ಹೇಳ್ತಾರ, ಇಸ್ಲಾಮದಲ್ಲಿ ಮತ್ತೊಂದು ಧರ್ಮದ ಅವ್ರನ್ನ ಎಂದೂ ಸಹೋದರದಿಂದ ನೋಡುವಂಥದ್ದು ಆ ಧರ್ಮದ ಪುರಾಣದಲ್ಲಿಲ್ಲ. ನಂಬರ್ 1, ಅವ್ರು ಯಾವುದೇ ರಾಷ್ಟ್ರಕ್ಕೆ ನಿಷ್ಠೆ ಇರುವುದಿಲ್ಲ. ಅವರು ತಮ್ಮ ಧರ್ಮನೇ ಶ್ರೇಷ್ಠ ತಾರೆ, ಇಸ್ಲಾಮನೇ ಶ್ರೇಷ್ಠ ತಾರೆ. ಅವರು ಭಾರತದ ಸಂವಿಧಾನ ಒಪ್ಪುವುದಿಲ್ಲ, ಅದರಲ್ಲಿ ಹಿಂದೂಗಳ ಆಡಳಿತವನ್ನು ಎಂದೂ ಒಪ್ಪುವುದಿಲ್ಲ. ಇದು ಅಂಬೇಡ್ಕರ್ ಹೇಳಿದ್ದು. ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ ಇಷ್ಟು ವರ್ಷ. ಅವ್ರನ್ನ ಸೋಲಿಸಿದವರೇ ಕಾಂಗ್ರೆಸ್ನವರು, ಅವ್ರು ಹೀನಾಯವಾಗಿ 2 ಸಲ ಲೋಕಸಭೆಗೆ ಸೋಲಿಸ್ತಾರ. ಅವು ಭಾರತೀಯ ಜನಸಂಘ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಅವ್ರನ್ನ ರಾಜ್ಯಸಭಾ ಸದಸ್ಯ ಮಾಡ್ಲಿಕ್ಕೆ ಓಟ್ ಹಾಕಿದವ್ರು ಯಾರಂದ್ರೆ ಅವತ್ತು ಜನಸಂಘ, ಅಂದ್ರೆ BJP ಹಿಂದಿನ ಇದು. ಮತ್ತು ಅಂಬೇಡ್ಕರ್ ಅವರು 2 ಚುನಾವಣೆಯಲ್ಲಿ ಅವರ ಕ್ಯಾಂಡಿಡೇಟ್ ಏಜೆಂಟ್ ಯಾರು ಇರ್ತಾರೆ ಅಂದ್ರೆ RSSನವ್ರು ಇರ್ತಾರೆ. ಅಂಬೇಡ್ಕರ್ ಎಂದೂ RSS ವಿರೋಧ ಮಾಡಿಲ್ಲ, ಹಿಂದುತ್ವ ವಿರೋಧ. ಹಿಂದುತ್ವದಲ್ಲಿರುವಂಥ, ಹಿಂದೂ ಸಮಾಜದಲ್ಲಿರುವಂಥ ಈ ಅಸ್ಪೃಶ್ಯತೆ, ಮೌಢ್ಯ ನಂಬಿಕೆ ಬಿಟ್ಟರೆ ಅಂಬೇಡ್ಕರ್ ಎಂದೂ ಹಿಂದೂ ವಿರೋಧಿ ಅಲ್ಲ. ಅವ್ರ ವಿರೋಧಿ ಇದ್ರಂದ್ರೆ ಪಾಕಿಸ್ತಾನ ಮುಸ್ಲಿಮ್ರು ಹೋಗ್ರಿ ಅಂತ ಅನ್ನುವಂಥದ್ದು ಯಾಕೆ ಹೇಳ್ತಿದ್ರು? ಅದಕ್ಕೆ ಅಂಬೇಡ್ಕರ್ ಅವರು ಇವತ್ತು ಪ್ರಸ್ತುತ ಅದಾರ. ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸರು ಪ್ರಸ್ತುತ ಅದಾರ. ವಲ್ಲಭಾಯ್ ಪಟೇಲ್ರು ಒಂದು ಭಾಷಣದಾಗ ಹೇಳ್ತಾರೆ ಗುಜರಾತ್ನಲ್ಲಿ, ಏನಂದ್ರೆ ನಮ್ಗೆ ಬೇರೆ ದೇಶ ಕೊಟ್ರಿ, ನಮ್ಗೆ ಬೇರೆ ದೇಶ ಕೊಟ್ರಿ ಅಂತಿದ್ರು. ಈ ಆಕಳ ಪೂಜೆ ಮಾಡೋರ್ನ ಕೂಡ ನಾವು ಗೋಮೂತ್ರ ಸೇವಿಸೋರ್ ಕೂಡ ನಾವು ಇರುವುದಿಲ್ಲ ಅಂತಿದ್ರು. ನಾವು ಮುಸ್ಲಿಮರಿಗೆ ಪಾಕಿಸ್ತಾನ ಒಡೆದು ಕೊಟ್ಟ ಮೇಲೆ ಇಲ್ಲ ನಾವು ಭಾರತದಾಗೆ ಇರ್ತೀವಿ ಅರ್ಧ ಅರ್ಧ ಅಂದ್ರೆ ಇವ್ರದ್ದು ದ್ವಿಮುಖ ನಿತ್ಯನ ಇನ್ನು ಮುಂದಿನ ದಿವಸದಲ್ಲಿ ಭಾರತವನ್ನು ಇಸ್ಲಾಂ ರಾಷ್ಟ್ರ ಮಾಡಬೇಕು. 2047ಕ್ಕೆ ಇವ್ರ ಟಾರ್ಗೆಟ್ ಏನಿದೆ, ಭಾರತವನ್ನು ಇಸ್ಲಾಮೀಕರಣ ಮಾಡಬೇಕು. ಆ ಉದ್ದೇಶದಿಂದ ಇವತ್ತೇನು ಅಂಬೇಡ್ಕರ್ ಹೇಳ್ಯಾರಲ್ಲ, ಅಂಬೇಡ್ಕರ್ನ ಇವತ್ತು ನಾವು ಸ್ಮರಣೆ ಮಾಡ್ಕೊಂತ ಕಾಲ ಬಂದ. ಅಂಬೇಡ್ಕರ್ ಹೇಳ್ದಂಗೆ ಭಾರತ ಹೊಡೆದಿದ್ರೆ ಹಿಂದೂಗಳ ಜಗಳ ಅಷ್ಟು ಈ ರೀತಿ ನೀಚ ಕೆಲಸಕ್ಕೆ ಹೋಗ್ತಿದಿಲ್ಲ.
ಈ ಹಾಲು.
ಯಾವ ಒಬ್ಬ ಹಿಂದೂನು ದೇಶದ್ರೋಹಿ ಕೆಲಸ ಮಾಡೋದಿಲ್ಲ, ದೇಶದ್ರೋಹಿ ಕೆಲಸ ಮಾಡ್ತಾರೆ. ಅವಾಗ ಅಂಬೇಡ್ಕರ್ ಮನಸ್ಸು ಮಾಡಿದ್ರೆ ನನಗೂ ಪಾಕಿಸ್ತಾನ ಒಳಗೆ ದಲಿತ ಸ್ಥಾನ ಒಂದು ಕೊಟ್ರೆ ಅಂತ ಕೇಳ್ಬೋದಾಗಿತ್ತು. ಆದ್ರೆ ಅಂಬೇಡ್ಕರ್ ಕೇಳಿಲ್ಲ. ಯಾಕೆ ಕೇಳಿಲ್ಲ ಅಂದ್ರೆ ಅವ್ರು ಬರೀತಾರೆ, ಅವರೇ ಪಕ್ಕದ ಬರೀತಾರೆ, ಹಿಂದೂಗಳ ಜೊತೆಗೆ ನಾನು ಸಾವಿರಾರು ವರ್ಷ ಆಗಲಿ ಸಂಘರ್ಷ ಮಾಡ್ತೀನಿ, ಆದ್ರೆ ಹಿಂದೂಗಳಿಂದ ನನ್ನ ಸಮುದಾಯವನ್ನು ನಾಶ ಮಾಡುವಂಥದ್ದು ಮಾಡೋದಿಲ್ಲ. ಅವಾಗ ಹೈದರಾಬಾದ್ ನಿಜಾಮ್ ಕರೆಸ್ತಾನೆ ಅಂಬೇಡ್ಕರ್, ನಿಮ್ಗೆ ಅರ್ಧ ಆಸ್ತಿ ಕೊಡ್ತೀನಿ ಇಸ್ಲಾಂ ಸೇರ್ಸ. ಅರ್ಧ ಆಸ್ತಿ ಅಂದ್ರೆ ಎಷ್ಟು ಗುರ್ತೈತನ್ರಿ? ಅವಾಗ 1 ಲಕ್ಷ ಕೋಟಿ, ಅವಾಗ 1 ಲಕ್ಷ ಕೋಟಿ 47ಕ್ಕಿಂತ ಮುಂಚೆ ಒಂದು 25 ಟ್ರಕ್ ಬರೀ ಇದು ತುಂಬಿಟ್ಟಿದ್ದವ ವಜ್ರ ವೈಡೂರ್ಯ. ಇಲ್ಲಿ ಇದು ಪಲಾಯನ ಮಾಡ್ಬೇಕಂತ ಟರ್ಕಿಗೆ ಹೋದವ ನಿಜಾಮ ವಲ್ಲಭಾಯ್ ಪಟೇಲ್ ರಂಜಿಕಿಗೆ. ಅದಕ್ಕೆ ಅಂಬೇಡ್ಕರ್ ಅವರು ಪ್ರಸ್ತುತ ಅದಾರ. ಅಂಬೇಡ್ಕರ್ ಹೇಳ್ದಂಗೆ ನೀವು ಹೋಗೋದಿದ್ರೆ ಪಾಕಿಸ್ತಾನಕ್ಕೆ ಹೋಗ್ರಿ, ಈ ದೇಶದಲ್ಲಿ ನಿಮ್ಗೆ ಪಾಲ ಇಲ್ಲ, ಇದು ಬಹುಸಂಖ್ಯಾತ ಹಿಂದೂಗಳ ರಾಷ್ಟ್ರ. ನಾವು ಹಿಂದೂಗಳು, ನಾವು ಮೋದಿಯವ್ರಿಗೆ ಒತ್ತಾಯ ಮಾಡೋದೇನಂದ್ರೆ ಪಾಕಿಸ್ತಾನ ಸಂಪೂರ್ಣ ನಾಶ ಮಾಡ್ರಿ.
ಬಿಜಾಪುರ ಜಿಲ್ಲೆ ಆಲಮಿನ ವಿದ್ಯಾರ್ಥಿನಿ ಒಬ್ಬಕ್ಕೆ ಈ ರೀತಿ ಪೋಸ್ಟ್ ಮಾಡಿದ್ದಾರೆ ಅಂದ್ರೆ ಕಠಿಣ ಕಾನೂನು ಕ್ರಮ ಇರ್ಲಾರ್ದಕ್ಕೆ ಈ ರೀತಿ ಆಗ್ತಾ ಇದೆಯಾ?
ಹೌದು, ಅವ್ರಿಗೆ ಏನಾಗಿದೆ, ಭಯ ಇಲ್ಲ ಮುಸ್ಲಿಮರಿಗೆ. ನೋಡ್ರಿ, ಮಾನ್ಯ ಹೋರಾಟ ಮಾಡಿದ್ರು, ಒಬ್ಬರ ಮಗ ಪಾಕಿಸ್ತಾನ ಮುರ್ದಾಬಾದ್ ಅಂದ, ಆ ಶಿವಾನಂದ ಹತಡದ ನಿಂತಿದ್ದಲ್ಲ ಇದ್ರಾಗ, ಅವ ಅನಿಸ್ಬೇಕಾಗಿತ್ತು ಮುರ್ದಾಬಾದ್ ಅಂದ್ರಪ್ಪ ಪಾಕಿಸ್ತಾನಕ್ಕತ್ತ. ಶಿವಾನಂದ ಹಸಡದ ಮತ್ತು ಇವ ಯಶವಂತ ರಾಯಗೌಡ ನಾಲ್ಕರೇನೋ ಬಾಲೊಬ್ಬ ಅವ ಬಂದಿದ್ದಲ್ಲ ಹುಣ್ಗುನ್ ನಾವು ಬದಾಮಿದ್ರು ಅನ್ನಿಸ್ಬೇಕಾಗಿತ್ತು. ಅವ್ರು ದಮ್ ಇದ್ರು ಅವ್ರಿಗೆ. ಅವ್ರು ಎಂದೂ ಪಾಕಿಸ್ತಾನ ಮುರ್ದಾಬಾದ್ ಅನ್ನೋದಿಲ್ರಿ. ಅವ್ರಿಗೆ ಅನ್ಸು ದಮ್ನು ಈ ಹಿಂದೂ ಲೀಡರ್ಗಳಿಗಿಲ್ಲ ಈ ದೇಶದಲ್ಲಿ. ಅದಕ್ಕೆ ಅವ್ರು ಹೇಳ್ದಂಗೆ ಕುಣಿತಾರೆ. ಇವತ್ತು ಸಿದ್ದರಾಮಯ್ಯನ ಬಜೆಟ್ ನೋಡ್ರಿ, ನೀವು ಓದ್ರಿ, ದುರ್ದೈವ ಮುಸ್ಲಿಮ್ರ ಹುಡುಗರಿಗೆ 80 ಲಕ್ಷ ರೂಪಾಯಿ ವಿದೇಶ ಅಭ್ಯಾಸ ಮಾಡ್ಲಕ್ಕ 80 ಲಕ್ಷ. ನಾವು ಹಿಂದೂಗಳಿಗೆ ದಲಿತರಿಲ್ಲ, ಹಿಂದೂಗಳ ಒಳಗೆ ಬಡವರಿಲ್ಲ. ಮತ್ತು 25,000 ಮುಸ್ಲಿಂ ಹೆಣ್ಮಕ್ಳನ್ನ ಏನಂತ ಆತ್ಮರಕ್ಷಣೆಗಾಗಿ ಅವ್ರಿಗೆ ಕರಾಟೆ ಕಲಿಸ್ತಾಂತ. ಅಂದ್ರೆ ಮುಂದೆ ಹಿಂದೂಗಳ ನಾಶ ಮಾಡುವಂಥದ್ದು ಇರೋದು. ಸಿದ್ದರಾಮಯ್ಯ ಎಷ್ಟು ಕೆಳಮಟ್ಟಕ್ಕೆ ಇಳ್ದಾನ ಏನು ನಮ್ಮ ಮುಸ್ಲಿಮರ ಒಟ್ಟಿಗೆ ಇಂಥವ್ರು ಕೂಡಿ ನಮ್ಗೆ ಅದೇ ಹೇಳ್ದಲ್ಲ, ನಮ್ಮ ಹಿಂದೂಗಳೊಳಗೆ ಇಂಥ ಖತರ್ನಾಕ್ ನನ್ನ ಮಕ್ಳು ಅದಾರ, ಇಂಥವ್ರು ಮೊದಲು ಹೊಡಿಬೇಕಾಗಿತ್ತು ನಾವು ಇಲ್ಲಿ ಆ ದೇಶದಲ್ಲಿ.
ಸರ್, ಅವರು ತಂದೆಯವರು ಸಹಿತ ಪಾಟೀಲ್ ಅಂತಾನೆ ಇದೆ ಅಂತ ಹೇಳಿದ್ರು.
ಅಲ್ಲಿ SS ಹೈಸ್ಕೂಲ್ನಾಗ ಅವ್ರ ಅಪ್ಪಂದು ಏನು VRS ಕೊಟ್ಟ, ಇದು ರಾಜೀನಾಮೆ ಕೊಟ್ಟಲ್ಲ, ಅದು ತೆಗೆದು ನೋಡ್ರಿ ಏನೈತೆ. ಹತ್ತಡೈತು ಪಾಟೀಲ್
ಸರ್, ಈಗ ಸರ್
14ನೇ ಶತಮಾನಕ್ಕೆ
SS ಹೈಸ್ಕೂಲ್ನಾಗ ಗಂಟೆ ಹೊಡಿತಿದ್ರು ಅವರಪ್ಪ.
ಸರ್ ನಾಯಕರು MP ಹಿಡ್ಕೊಂಡು ಎಲ್ಲರೂ ಕೂಡ ಸುಮ್ಮನೆ ಇದ್ರು. ಇದೀಗ ಒಬ್ಬೊಬ್ಬರೇ ಒಬ್ಬೊಬ್ಬರಾಗಿ ಅಸಮಾಧಾನವನ್ನು ಹೊರ ಹಾಕ್ತಾ ಇದ್ದಾರೆ. ಈಗ MP ಅವರು ಕೂಡ ಮೊನ್ನೆ ತಾನೇ ಅಸಮಾಧಾನ ಹೊರ ಹಾಕಿದ್ರು. ಇನ್ನು ಅವ್ರು ಏನು ಸೇರ್ಸ್ಕೊಳ್ಳೋಂಗಿಲ್ಲ, ಅವ್ರು ಬರೋದು ಅವಶ್ಯಕತೆ ಇಲ್ಲ.
ನೋಡ್ರಿ, ನಾವೆಲ್ಲ MP ಬಲ್ಲಿ ಹೋಗಿವ, ನಾನು ಸೇರ್ಸೋರತ್ ಯಾವ ಮಗನ ಬಲ್ಲಿ ಹೋಗಿಲ್ಲ.
ಆಮೇಲೆ ಇನ್ನು ಒಂದೇ ಸರ್,
ಕರ್ನಾಟಕದ ಯಾವ ಮಗ ಲೀಡರ್ ಅದಾನ ಅವನ ಮನೆಗೆ ಹೋಗಿಲ್ಲ. ಈ ಯತ್ನಾಳ್ ನಾ ಹೋಗುವುದೂ ಇಲ್ಲ.
ನನ್ನ ಇಲ್ಲೇ ಚುನಾವಣೆ MP election ಅಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಎಲ್ಲಾ ಕಡೆನೂ ಕೂಡ 30,000ರಷ್ಟು ಲೀಡ್ ಆಯ್ತು. ನಗರದಲ್ಲಿ ನನಗೆ ಬರೀ 9,000 ಇದಾಯ್ತು. ನಾನೇನಾದ್ರೂ ಅವ್ರು ಕೇಳಿದ್ದೀನ? ಇದು ಯಾವುದನ್ನು ಕೇಳಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಕೂಡ ಮತ್ತೆ ಮರಳಿ ತಗೊಳ್ಳೋದು ಅವಶ್ಯಕತೆ, ಇದಕ್ಕೆ ಪಕ್ಷಕ್ಕೆ ತಗೊಳ್ಳೋದು ಏನಿಲ್ಲ.
ಇಲ್ಲ, ಬಿಡಲಕ್ಕಿಲ್ಲ. ಎಲ್ಲಿ ಬಂದು MP Saheb, ನಾ ಈ MP ಸಲುವಾಗಿ ನಾ ಇಲೆಕ್ಷನ್ ಚುನಾವಣೆ ಮಾಡಿಲ್ಲ. ನಮ್ಮ ದೇಶದ ಸಲುವಾಗಿ ಮಾಡೀನಿ, ನರೇಂದ್ರ ಮೋದಿ ಅವ್ರ ಸಲುವಾಗಿ ಮಾಡೀನಿ. ನಾ ಏನು ಅವ್ರ ಕಡೆ ನಾನು ರೊಕ್ಕ ತಿಂದಿಲ್ಲ. ರೊಕ್ಕ ಕೊಡ್ರಿ, ನಾನೇ ಸ್ವಂತ ರೊಕ್ಕ ಖರ್ಚು ಮಾಡೇನಿ. ಬಿಜಾಪುರ್ನಾಗ ಯಾಕೆ ಲೀಡ್ ಕಡಿಮೆ ಆಯ್ತು? ರಾಜ ಆಲಗೂರು ಎಲ್ಲಿಯವರು? ತೊರವಿಯವರು. ಇಡೀ ತೊರವಿ ಭಾಗದಾಗ ನಮ್ಮ ಊರು ಮಗ ನಿತ್ತಾನಪ್ಪ ಅಂತೇಳಿ ಅಲ್ಲಿ ದಲಿತರು, ನಮ್ಮ ಮೇಲ್ಜಾತಿ ಎಲ್ಲರೂ ನಮ್ಮ ಊರವ್ ನಿತ್ತಾನ ತೊರವಿ ಅಂತೇಳಿ ನಮಗೆ ಲೀಡ್ ಆಗೋದು ಎಲ್ಲಿ? ತೊರವಿದಿಂದ ಚಾಲು ಆಗ್ತೈತಿ. ನನ್ನ MLA election bus stand ತನಕ ನಾನು ಲೀಡ್ ಇರ್ತದೆ. ಬಸ್ ಸ್ಟ್ಯಾಂಡ್ನಿಂದ ಜುಮ್ಮಾ ಮಸ್ತಿ ದಾಟೋ ತನಕ 30,000 ಇದ್ದಿದ್ದು ನಾನು 3,000 ಕೊಡ್ತದೆ. ಮುಂದೆ ಕನಕದಾಸ್ ಬಡಾವಣೆ ಜಲನಗರ ಬಂದ್ಮ್ಯಾಗ ಮತ್ತೆ 4-5 ಸಾವಿರ ಕೊಡ್ತದೆ. ನಾ 8-9 ಸಾವಿರನಾಗ ಆರಿಸಿ ಬರ್ತೀನಿ.
ಇದು ಕ್ಯಾಲ್ಕುಲೇಷನ್ ಐತಿ. ಮೊನ್ನೆ ಏನಾಯ್ತು, ಇದು ರಾಜು ಆಲ್ಗೂರ್ ನಿಂತಿದ್ರಿಂದ ಲೋಕಲ್ ಅದಾನ, ನಮ್ಮ ಹಳ್ಳಿಯವ ಅದಾನ ಅಂತೇಳಿ ಎಷ್ಟು ಓಟ್ ಅದಾವ ರೀ? 25-30 ಸಾವಿರ ಓಟ್ ಅಲ್ಲಿ ಅದಾವ. 35 ಗ್ರಾಮ ಪಂಚಾಯತ್ ಮೆಂಬರ್ ಅದಾರ ಒಳಗೆ. ಮತ್ತು ನಾ ಅಲ್ಲಿ ಏನು ಮಾಡಕ್ ಹೋಗ್ತ, ನಾವು ಊರ ನಿಂತಾನ ಅಂದ್ಮ್ಯಾಗ ಅವ್ರ ಅಭಿಮಾನಿಲೆ ಹಾಕಿರೋ. ಉಳ್ಕಿದ ಕಡೆ ಏನು ಹಾಕಿಲ್ಲ, 7-8 ಸಾವಿರ ಏನು ಭಾಳ ಅಲ್ಲ.
ಮತ್ತು ರೈಟ್ ಲೆಫ್ಟ್ ಡಿವೈಡ್ ಅದು.
ರೈಟ್ ಲೆಫ್ಟ್ ಅವ್ರವ್ರ ಜಗಳ, ನಮ್ಗೇನು ಸಂಬಂಧ ಏನ್ರಿ? ನೋಡ್ರಿ, ಅವ್ರ ರೈಟ್ ಎಲ್ಲ ಕಮ್ಯುನಿಟಿ ರಾಜು ಆಲ್ಗೂರ್ಗ ಸಹಜ ಐತೆ, ಅವ್ರ ಸಮಾಧಾನ ನಿಂತಾನ ಅಂತೇಳಿ ಅವ್ರು ಹಾಕ್ಯಾರ. ಮತ್ತು ಜಿಗ್ಜಿನವರು ಈಗ ಈಗ ಮಾತಾಡ್ತಾರ, ಹೊರಗೆ ಹಾಕ್ಯಾರ ಅಂದ್ಮ್ಯಾಗ ನಾನು ಶಾಶ್ವತ ಹೊರಗೆ ಹಾಕ್ಯಾರ ತಿಳ್ಕೊಂಡಾರ. ಕೆಲವು ಮಂದಿಗೆ ಹುಚ್ಚಿಡೋದದ, ನಾನು ಹೊರಗೆ ಹಾಕ್ಯಾರ ಇನ್ನೆಂದೂ ಯತ್ನ ತಗೋಲ್ಲ. ಮ್ಯಾಗಿನವ್ರು ನಾನು ನಿರಂತರ ಸಂಪರ್ಕನ ಅದಾರ. ಈ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಇಳಿಸದ ಮ್ಯಾಗ ನೀನು ತಗೋತಪ್ಪ ಅಂತ ಹೇಳ್ಯಾರ.
ಎಸ್.